ವೋಟಿನ ರಾಜಕಾರಣಕ್ಕಾಗಿ, ಒಂದು ಧರ್ಮದ ತುಷ್ಟೀಕರಣಕ್ಕಾಗಿ ಬಹುಸಂಖ್ಯಾತ ಹಿಂದೂ ಧರ್ಮವನ್ನ ತುಳಿಯುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಎಂದು ಸಂಸದ ಬಿ.ವೈ. ರಾಘವೇಂದ್ರ ಆರೋಪಿಸಿದ್ದಾರೆ.
ಓಟಿ
ಬೈಂದೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಧರ್ಮಸ್ಥಳದ ಮಂಜುನಾಥನ ಸನ್ನಿಧಾನಕ್ಕೆ ಕಳಂಕ ಹಚ್ಚಬೇಕು ಎಂದು ಆರೋಪ ಮಾಡಿದವರ ಹಿನ್ನೆಲೆಯನ್ನು ನೋಡದೆ ಅನುಮಾನ ಬರುವ ರೀತಿಯಲ್ಲಿ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡುವ ರೀತಿ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಈಗ ಮರ್ಯಾದೆ ಮುಚ್ಚಿಕೊಳ್ಳಲು ಆರೋಪಿಗಳ ವಿರುದ್ಧ ತನಿಖೆ ಮಾಡ್ತಾ ಇದ್ದಾರೆ ಎಂದು ದೂರಿದರು. ದಸರಾ ಉದ್ಘಾಟನೆಯ ವಿಚಾರವನ್ನು ಅವರು ಈ ವೇಳೆ ಪ್ರಸ್ತಾಪಿಸಿ ಸರ್ಕಾರದ ನಿರ್ಧಾರವನ್ನ ವಿರೋಧಿಸಿದರು.
ರಾಜಕಾರಣಕ್ಕೋಸ್ಕರ, ಒಂದು ಧರ್ಮದ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತ ಹಿಂದೂ ಧರ್ಮದ ತುಳಿಯುವಂತ ಒಂದು ಷಡ್ಯಂತ್ರ ಸ್ಪಷ್ಟವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರದ ನೇತೃತ್ವ ನಡೀತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಇವತ್ತು ಧರ್ಮಸ್ಥಳದ ಆ ಮಂಜುನಾಥೇಶ್ವರ ಸನ್ನಿಧಾನಕ್ಕೆ ಕಳಂಕ ಹಚ್ಚಬೇಕು ಅಂತ ಹೇಳಿ ಅರ್ಬನ್ ನಕ್ಸಲ್ ಅವರ ಸಹಕಾರದಿಂದ ಯಾವುದೇ ಪುರಾವೆಗಳಿಲ್ದಾಗೆ ಯಾರು ಆರೋಪ ಮಾಡಿದ್ದಾರೆ, ಅವನ ಹಿನ್ನೆಲೆ ಏನು, ಇದ್ಯಾವುದು ಕೂಡ ಚಿಂತನೆ ಮಾಡದೆ ಕಳೆದ 2 ತಿಂಗಳಿಂದ ಇಡೀ ಪ್ರಪಂಚಕ್ಕೆ ಯಾವುದೋ ಒಂದು ಮಂಜುನಾಥೇಶ್ವರ ಸನ್ನಿಧಾನದ ಬಗ್ಗೆ ಒಂದು ಅನುಮಾನ ಬರೋ ರೀತಿಯಲ್ಲಿ ಇದು ಪಾಕಿಸ್ತಾನದ ಟಿವಿ ಚಾನೆಲ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಆ ರೀತಿಯಂತ ಮಾಧ್ಯಮದ ಮುಖಾಂತರ ಧರ್ಮಸ್ಥಳ ಮಂಜುನಾಥೇಶ್ವರ ಸನ್ನಿಧಾನಕ್ಕೆ ಕೇರಳದಲ್ಲಿ ಸ್ವತಃ ವಿಧಾನಸಭೆಯಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡುವ ಮುಖಾಂತರ ಈ ಒಂದು ಹಿಂದೂ ಧರ್ಮಕ್ಕೆ ಒಂದು ಅವಮಾನ ಮಾಡುವಂತ ಕೆಲಸವನ್ನ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈಗ ಜನ ಆಕ್ರೋಶಗೊಂಡಾದ್ಮೇಲೆ ಅವರ ಮರ್ಯಾದೆಯನ್ನು ಮುಚ್ಕೊಳ್ಲಿಕ್ಕೋಸ್ಕರ ಈಗ ಆರೋಪಿಗಳ ಮೇಲೆ ಏನೋ ಒಂದು ತನಿಖೆ ಮಾಡೋ ರೀತಿಯಲ್ಲಿ ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಇನ್ನೂ ಕೂಡ ಹಿಂದೂಗಳ ಭಾವನೆಗಳ ಜೊತೆಗೆ ಚೆಲ್ಲಾಟವನ್ನ ಮಾಡದೆ ಅವರ ತಾಳ್ಮೆಯನ್ನ ಇನ್ನು ಪರೀಕ್ಷೆ ಮಾಡಕ್ಕೆ ಹೋಗದೆ ಆದಷ್ಟು ಬೇಗ ತನಿಖೆಯನ್ನ ಮುಗಿಸಿ ವಿಚಾರವನ್ನ ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸುವಂತ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತಾ, ಇದು ಜೊತೆಗೆ ಚಾಮುಂಡೇಶ್ವರಿ ಹೆಸರಲ್ಲಿ ಇಡೀ ದಸರಾ ಮಹೋತ್ಸವ ಇಡೀ ದೇಶಾದ್ಯಂತ ನಾವು ರಾಜ್ಯಾಂತ ನಡೆಯುತ್ತೆ. ಇಂಥ ಸಂದರ್ಭದಲ್ಲಿ ಯಾರಿಗೆ ತಾಯಿ ಭುವನೇಶ್ವರಿ ಬಗ್ಗೆ ವಿಶ್ವಾಸ ಇಲ್ಲೋ, ಯಾರಿಗೆ ಮೂರ್ತಿ ಬಗ್ಗೆ ವಿಶ್ವಾಸ ಇಲ್ಲೋ, ವಿಶೇಷವಾಗಿ ನಮ್ಮ ಅರಿಶಿನ ಕುಂಕುಮದ ವಿಚಾರದಲ್ಲಿ ನಮ್ಮ ತಾಯಿಂದಿರಿ ಅವರದೇ ಆದಂತ ಒಂದು ಭಾವನಾತ್ಮಕವಾದಂತಹ ವಿಚಾರ ಇದ್ದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ರೀತಿಯಂತ ನಮ್ಮ ವಿಚಾರಗಳ ಬಗ್ಗೆ ಅವಮಾನ ಮಾಡೋ ರೀತಿಯಲ್ಲಿ ಈ ರೀತಿಯಂತ ಒಂದು ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಇದ್ರ ಮುಖಾಂತರ ಒಂದು ತುಷ್ಟೀಕರಣಕ್ಕೋಸ್ಕರ, ಒಂದು ಧರ್ಮದ ಒಂದು ವಿಶ್ವಾಸವನ್ನು ಗಳಿಸೋಕ್ಕೋಸ್ಕರ ಈ ರೀತಿಯಂತ ರಾಜಕಾರಣವನ್ನು ತಾವೇನು ಮಾಡ್ತಾ ಇದ್ದೀರಿ, ಇದ್ಯಾವುದು ಕೂಡ ಹೊಸದಲ್ಲ. ಹಿಂದೂ ಕೂಡ ಬೇಕಾದ ಸತಿ ಈ ತರ ಮಾತ್ರ ಮಾಡಿ ಕೈಯನ್ನು ಸುಟ್ಕೊಂಡಿದ್ದೀರಿ. ಏನೋ ನಮ್ಮಗಳ ಒಂದು ಆ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ನೀವು ಗ್ಯಾರಂಟಿಯನ್ನ ಮುಂದಿಟ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ, 137 ಕ್ಷೇತ್ರದಲ್ಲಿ ಗೆದ್ದಿದ್ದೀರಿ. ಆ ಅಹಂಕಾರವನ್ನು ಬಿಟ್ಟು ಇವತ್ತು ಮಳೆಗಾಲ, ಇವತ್ತು ಯಾವುದೇ ರಸ್ತೆಯಲ್ಲೂ ಕೂಡ ನಾವು ಗೌರವದಿಂದ ಇವತ್ತು ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ರಸ್ತೆಗಳು ಹಾಳಾಗಿದೆ, ಅಭಿವೃದ್ಧಿ ಕಾರ್ಯ ಸಂಪೂರ್ಣವಾಗಿ ಶೂನ್ಯ. ಮೊನ್ನೆ ತೆಲಂಗಾಣದ ಮುಖ್ಯಮಂತ್ರಿ ಸ್ವತಃ ಹೇಳಿದ್ದಾರೆ, ನಾನು ಗ್ಯಾರಂಟಿಯಿಂದ ಕೆಟ್ಟೆ, ನಾನು ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತೇಳಿ. ಆದ್ರೆ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಗ್ಯಾರಂಟಿನೂ ಕೊಡ್ರಿ, ಅಭಿವೃದ್ಧಿ ಕೆಲಸನೂ ಮಾಡಿ. ಯಾಕಂದ್ರೆ ಗ್ಯಾರಂಟಿನೂ ಕೂಡ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಇವತ್ತು ಹೆಣ್ಮಕ್ಳಿಗೆ ಫ್ರೀ ಅಂತೇಳಿ ಗಂಡ್ಮಕ್ಳ ಜೋಬಿಗೆ ಇವತ್ತು 4-5 ಸಾವಿರ ಹಾಕಿ ಕಿತ್ತಿನ್ನುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೂಡ ಬಿಟ್ಟು ಇವತ್ತು ಪ್ರಾಮಾಣಿಕವಾಗಿ ಆ ಗ್ಯಾರಂಟಿಯ ಬಡವರ ಒಂದು ಜೀವನದಲ್ಲಿ ದಾರಿದೀಪವಾಗುವಂತ ದಿಕ್ಕಿನಲ್ಲಿ ಗಮನ ಕೊಡ್ಲಿ. ಹಿಂದೆ ನಮ್ಮ ಸರ್ಕಾರ ಇವತ್ತು ತಾಯಂದ್ರಿ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟಿದ್ವಿ, ಮಕ್ಕಳಿಗೆ ಸೈಕಲ್ ಕೊಟ್ಟಿದ್ವಿ, ರೈತರಿಗೆ ವಿದ್ಯಾನಿಧಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ವಿ. ಇದೆಲ್ಲ ಕೂಡ ಸಂಪೂರ್ಣವಾಗಿ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಆ ರೀತಿಯಂತ ಒಂದು ಗಿಮಿಕ್ ಅನ್ನ ಮಾಡದೆ ಅದಕ್ಕೂ ಕೂಡ ಪ್ರೋತ್ಸಾಹ ಒಂದು ಕೊಡುವಂತ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ. ಇವತ್ತು ಬೈಂದೂರು ಕ್ಷೇತ್ರ ನಮಗೆಲ್ಲರೂ ಕೂಡ ಗೊತ್ತಿದೆ, ಒಂದು ಕೊಲ್ಲೂರು ಮೂಕಾಂಬಿಕೆ ನಮ್ಮ ಬೈಂದೂರು ಕ್ಷೇತ್ರದ ಒಂದು ಮುಕುಟ ಜಾಗದಲ್ಲಿ ಇವತ್ತು ಇರೋದು ಗೊತ್ತಂತ ವಿಚಾರ. ಹಾಗಾಗಿ ಇವತ್ತು ಕೊಲ್ಲೂರಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ನಾವು, ನಮ್ಮ ಶಾಸಕರು, ನಮ್ಮ ಪಕ್ಷದ ಎಲ್ಲ ಹಿರಿಯರು ಕೂತ್ಕೊಂಡು ಚರ್ಚೆ ಮಾಡಿ ಕೇಂದ್ರದಲ್ಲಿ ಟೂರಿಸಂ ಮಿನಿಸ್ಟರ್ನ ಮತ್ತೆ ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿ ನಮ್ಮ ಪ್ರಸಾದ್ ಸ್ಕೀಮಲ್ಲಿ ಹೆಚ್ಚಿನ ಮೊತ್ತವನ್ನ ತರಲಿಕ್ಕೆ ನಾವು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದ್ವಿ. ನಾವು ಒಂದು ಟೂರಿಸಂ ಸರ್ಕ್ಯೂಟ್ ಮಾಡ್ತೀವಿ ಅಂತೇಳಿ. ಆ ದಿಕ್ಕಲ್ಲಿ ಈಗಾಗಲೇ ದಿಟ್ಟ ಹೆಜ್ಜೆ ಇಡುವಂತ ಪ್ರಯತ್ನ ಆಗಿದೆ. 100ಕ್ಕೆ 100 ಆ ತಾಯಿ ಕೇಂದ್ರದಿಂದ ಹೆಚ್ಚಿನ ಅನುದಾನವನ್ನು ತರಿಸ್ಕೊಳ್ಳುವಂತ ಆಶೀರ್ವಾದನ ಮಾಡೇ ಮಾಡ್ತಾರೆ. ಫೈನಾನ್ಸ್ ಮಿನಿಸ್ಟರ್ ಮೊನ್ನೆ ಉಡುಪಿ ಬಂದಿದ್ರು. ನೆಕ್ಸ್ಟ್ ಟೈಮ್ ನಾ ಬಂದಾಗ ಬೈಂದೂರಿಗೆ ಕೊಲ್ಲೂರು ತಾಯಿ ಸನ್ನಿಧಾನಕ್ಕೆ ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ. ನಂಗೆ ವಿಶ್ವಾಸ ಇದೆ, ಬರುವಂತ ಬಜೆಟ್ ಒಳಗೆ ನಮ್ಮ ಕೊಲ್ಲೂರಿನ ಈ ಸರ್ವಾಂಗೀಣ ಅಭಿವೃದ್ಧಿಗೆ ದೊಡ್ಡ ಒಂದು ಮೊತ್ತವನ್ನ ಮೋದಿಜಿಯವರ ಸರ್ಕಾರ ಕೊಡುಗೆಯಾಗಿ.